ವಿಜಯನಗರ ಜಿಲ್ಲೆ ಕೊಟ್ಟೂರು ದಿನಾಂಕ ಹತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಾಲೂಕು ಕಚೇರಿಯ ಮಹಾತ್ಮ ಗಾಂಧೀಜಿ ಸಭಾಂಗಣದಲ್ಲಿ ಅಮರೇಶ್ ಜಿ,ಕೆ ಇವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನ ನಡೆಸಲಾಯಿತು. ಪ್ರಾಥಮಿಕ ಮತ್ತು ಪ್ರೌಢಶಾಲೆಯು ನಮ್ಮ ವ್ಯಾಪ್ತಿಗೆ ಬರುತ್ತಿದ್ದು, ಕಾಲೇಜಿನ ವ್ಯಾಪ್ತಿ ಡಿಡಿಪಿಐ ಇವರ ವ್ಯಾಪ್ತಿಗೆ ಬರುತ್ತಿರುವ ಕಾರಣ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಸಂಸ್ಥೆಯವರನ್ನು ಆಹ್ವಾನಿಸಲಾಗಿದೆ. ಆದರೆ ಇಲ್ಲಿ ಶಾಲಾ ಕೆಲ ಶಿಕ್ಷಕರು ಹಾಗೂ ಮುಖ್ಯ ಗುರುಗಳು ಮಾತ್ರ ಬಂದಿದ್ದಾರೆ. ಆದರೆ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಎಲ್ಲ ಸಂಸ್ಥೆಯ ಮುಖ್ಯಸ್ಥರು ಅಥವಾ ಆಡಳಿತ ಮಂಡಳಿಯವರು ಬಂದಿಲ್ಲ. ಇದು ಸಮಂಜಸವಲ್ಲದ ಸಭೆಯಾಗಿದೆ. ದಯವಿಟ್ಟು ಮುಂದಿನ ಸಭೆಯಲ್ಲಿ ಎಲ್ಲರೂ ಬರಬೇಕು ಹಾಗೂ ಎಲ್ಲ ಶಿಕ್ಷಣ ಸಂಸ್ಥೆ ಮುಂಭಾಗ ತೆಗೆದುಕೊಳ್ಳುವ ಫೀ ಪ್ರದರ್ಶನ ಮಾಡಬೇಕು ಮತ್ತು ಪರೀಕ್ಷೆ ಸಮಯದಲ್ಲಿ ಫೀ ನೆಪ ಮಾಡಿ ವಿದ್ಯಾರ್ಥಿಗಳಿಗೆ ಅವಮಾನ ಮಾಡಬಾರದು. ಅಂದರೆ ಎಲ್ಲ ಶಿಕ್ಷಣ ಸಂಸ್ಥೆಯಲ್ಲಿ ಸರ್ಕಾರ ನಿಗದಿಪಡಿಸಿದ ಫೀಯನ್ನು ತೆಗೆದುಕೊಳ್ಳಿ, ಇಲ್ಲದಿದ್ದರೆ ನಮ್ಮ ಎಲ್ಲ ಸಂಘಟನೆಯಿಂದ ಉಗ್ರವಾದ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಬದ್ದಿ ಮರಿಸ್ವಾಮಿ ಹೇಳಿದರು. ವಿದ್ಯಾರ್ಥಿಗಳ ಫೀ ಜೊತೆಗೆ ತರಗತಿಗೆ ತಕ್ಕಂತೆ ಶಾಲಾ ಬ್ಯಾಗ್ ತೂಕ ಕಡಿಮೆಗೊಳಿಸಿ ಎಂದು ಕೆಎಸ್ ಜಯಪ್ರಕಾಶ್ ತಿಳಿಸಿದರು. ಸಭೆಯಲ್ಲಿ ಡಿಎಸ್ಎಸ್ ಜಿಲ್ಲಾ ಮುಖಂಡರಾದ ಬದ್ದಿ ಮರಿಸ್ವಾಮಿ, ಸಿಪಿಐ ಲಿಬರೇಷನ್ ಪಕ್ಷದ ಕಾರ್ಯದರ್ಶಿ ಜಿ ಮಲ್ಲಿಕಾರ್ಜುನ, ಎಐಎಸ್ಎ ಸಂಘದ ರಾಜ್ಯ ಸಂಚಾಲಕ ಸಂತೋಷ್ ಗುಳಿದಟ್ಟಿ, ರೈತ ಮುಖಂಡರಾದ ಭರಮಪ್ಪ, ಜಯಪ್ರಕಾಶ್ ನಾಯಕ್ ಹಾಗೂ ಇತರೆ ಸಂಘಟನೆಯವರು ಸರ್ಕಾರದ ಆರ್ಟಿಇ ನಿಯಮದಂತೆ ಫೀಯನ್ನು ವಸೂಲಿ ಮಾಡಬೇಕು. ನಿಯಮ ಬಾಹಿರವಾಗಿ ಅನಾವಶ್ಯಕ ಹೆಚ್ಚಿನ ಫೀ ವಸೂಲಿ ಮಾಡುವ ಬಗ್ಗೆ ದೂರುಗಳು ಬಂದಲ್ಲಿ ನಿಯಮಾನುಸಾರ ಕ್ರಮಕ್ಕೆ ವರದಿ ಸಲ್ಲಿಸಲಾಗುವುದು ಎಂದು ತಹಶೀಲ್ದಾರರು ಎಚ್ಚರಿಸಿದರು. ಸಭೆಯಲ್ಲಿ ಇಸಿಒ ಎಸ್ ನಿಂಗಪ್ಪ, ಅಜ್ಜಪ್ಪ, ಸಿಆರ್ ಪಟ್ಟಣದ ಖಾಸಗಿ ಶಾಲೆಗಳ ಮುಖ್ಯ ಗುರುಗಳು ಹಾಜರಿದ್ದರು. ಸಿ ಮಾ ಗುರು ಬಸವರಾಜ್ ಸ್ವಾಗತಿಸಿ ನಿರ್ವಹಿಸಿದರು.
ವಿಸ್ಡಮ್ ಸ್ಕೂಲಿಂದ
ಹಾಂ, ವಿಜ್ಡಮ್. ಹ್ಞೂ, ಹೇಳಿ ಸರ್.
ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ನಾವು ಫೀಸನ್ನು ತಗೊಂತೀವಿ.
ಹಾಂ.
ಹೆಡ್ ಮಾಸ್ಟ್ರಿಗೆ ಮೂವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡ್ತೀವಿ.
ಹಾಂ.
ಸರ್, ಒಂದರಿಂದ ಐದನೇ ತರಗತಿಗೆ ಇಪ್ಪತ್ತೇಳು ಇಪ್ಪತ್ತಾರು ಸಾವಿರ ಚಿಲ್ಲರೆ ಇದೆ. ಇಪ್- ಆರು ಮತ್ತು ಏಳನೇ ಕ್ಲಾಸಿಗೆ ಇಪ್ಪತ್ತೇಳು ಸಾವಿರದ ಏಳ್ನೂರು ಇದೆ.
ಅದೇ ಮತ್ತೆ ಇನ್ನು ಎಕ್ಸ್ಟ್ರಾ ಅಂದ್ರೆ ಸರ್ ಏನು?
ಅದು ಎಕ್ಸ್ಟ್ರಾ ಸ್ಕಿಲ್ಸ್ಗಳಿಗೆ ಮಾತ್ರ ಇದೆ ಸರ್.
ಸ್ಕಿಲ್ಸ್ ಮಸ್ಟ್ should
ಅದು ಸರ್, ಬೇಕಾದ್ರೆ ತಗೋಬೋದು, ಬೇಕಾದ್ರೆ ತಗೋಬೋದು ಸರ್.
ಹಾಂ, ಅದಕ್ಕೆ ಎಷ್ಟು ಸರ್ ಫೀಸ್ ಒಂದು ಸ್ಕಿಲ್ಗೆ?
ಮೂರು ಸಾವಿರ ಮೂರು ಸಾವಿರ ರೂಪಾಯಿ.
ಒಂದು ಸ್ಕಿಲ್ಗೆ ಮೂರು ಸಾವಿರ.
ಒಂದು ಸಲ ಮೂರು ಸ್ಕಿಲ್ ಇದಾವೆ ಸರ್ ಇಲ್ಲಿ.
ಹಾಂ,
ಸಿ ಟಿ ಡಿ ಅಂತ ಒಂದಿದೆ, ಒಂದು ಫೈನಾನ್ಷಿಯಲ್ ಲಿಟ್ರೇಚರ್ ಅಂತ ಒಂದಿದೆ, ಕೋಡಿಂಗ್ ಅಂತ ಒಂದಿದೆ. ಈ ಮೂರಲ್ಲಿ ಅವ್ರು ತಗೊಂಡ್ರೆ ಏನಿರುತ್ತೆ ಅದು ಫೀಸ್ ಕಟ್ಟೋದು.
ದಯಮಾಡಿ ಏನೇನೋ ಸ್ಕಿಲ್ ಅಂತ ಮಾಡಿ ಹುಡುಗರು ಬೇಸಿಕ್ ಓದಿದ್ದೆ ಹಾಳು ಮಾಡಿಬಿಟ್ರಿ ಸರ್. ಮತ್ತೆ ನೀವು ಆ ಬೇಸಿಕ್ ಎಜುಕೇಶನ್ ಅದನ್ನ ಮಾಡ್ತಾ ಬಿಡ್ತಾರೆ ಹುಡುಗರು.
ಆಮೇಲೆ ಅಣ್ಣ, ಅದು
ಈ ಮಾರ್ಚ್ವರೆಗೂ ಹುಡುಗರನ್ನ ಪೀಡಿಸ್ತಿರ್ತಾರೆ. ನಿಮ್ಮ ಫೀಸ್ ಕಟ್ಟಲೆ ಎಬ್ಸ್ಕೊಂಡು ಕೇಳಿಸ್ತಾರೆ ಮಕ್ಕಳು. ಟೀಚರ್ ಕೊಟ್ಟಾಗ ಅವಮಾನ ಮಾಡ್ತಾರೆ.
ಹೌದು, ಅಪಮಾನ ಅವಮಾನ.
ಏ, ನಿಮ್ಮ ಅಪ್ಪಾಜಿ ಫೀಸ್ ಕಟ್ಟಿಲ್ಲಲ್ಲ, ಫೀಸ್ ಕಟ್ಟಲೆ ಬರಕ್ಕಿಲ್ಲ, ಹೊರಗಡೆ ಅಂತ ಹೇಳ್ತಾರೆ.
ಇಲ್ಲ ನಿನಗೆ ಹಾಲ್ ಟಿಕೆಟ್ ಕೊಡಲ್ಲ ನಡಿ ನೀನಂತ ನಾವು ಹೇಳ್ತೀವಿ ಬಿಡು. ಹಾಲ್ ಟಿಕೆಟ್ ಅದು ಯಾವನ್ ಕೊಡಲ್ಲ ಗೊತ್ತೈತೆ ನಮಗೆ. ಮೊದಲು ಬರೀರಿ. ಆ ವಿತೌಟ್ ಹಾಲ್ ಹಾಲ್ ಟಿಕೆಟ್ ಇಲ್ದೇ ಯಾರು ಹಾಲ್ ಟಿಕೆಟ್ ಕೊಡಲ್ಲ ಅಂತ ಹೇಳ್ತಾರೆ ಅವ್ರು ಮೊದಲು ಸಸ್ಪೆಂಡ್ ಮಾಡಿ ಸರ್. ಅವ್ರ ಮ್ಯಾನೇಜ್ಮೆಂಟ್ ನಿನ್ ನಿನ್ ವ್ಯಾಪಾರ ಏನೈತೆ? ನಾವು ಹೋಟ್ಲಾಗ ಹೋದಾಗ ಕೇಳಲ್ವಾ, ಎಷ್ಟಪ್ಪ ಹೋಟ್ಲಿಗೆ ಎಷ್ಟು ಕೇಳ್ತೀವಿ, ಬೋರ್ಡ್ ಹಾಕ್ತಾರ ಹೋಟ್ಲಾಗ ಎಷ್ಟು ಇಡ್ಲಿ ಎಷ್ಟು ಇದು ಎಷ್ಟು ಅಂತ.
ಬೋರ್ಡ್ ಹಾಕಿರ್ತಾರೆ ಹೋಟ್ಲಾಗ, ಬೋರ್ಡ್ ಹಾಕಿರ್ತಾರೆ ಸರ್, ಇಡ್ಲಿ ಹತ್ತು ರೂಪಾಯಿ, ವಡ ಹದಿನೈದು ರೂಪಾಯಿ ಅಂತೇಳಿ.
ನಾವಿದ್ರೆ ಕೊಡ್ತೀವಿ, ಅವರೇ ಹಾಕ್ತಾರ, ನೀವೇ ಹಾಕಕ್ಕಾಗಲ್ಲ, ಹಾಕಲ್ಲ.
ಇವ್ರಿಗೆ ಹೆಂಗ್ರಿ ಹಾಕಕ ಇವ್ರೇನು? ಇವ್ರು ಸುಲಿಗೆ ಮಾಡೋರು, ಹಂಗಾಗಿ ಆಗ್ತಾ ಇಲ್ಲ. ಅವ್ರು ನಿಯತ್ತಿಗೆ ದುಡಿತಾ ಇದಾರೆ ಹೋಟ್ಲರ್, ಅದಕ್ಕೆ ಹಾಕ್ತಾರೆ ಅವ್ರು ಇಡ್ಲಿ, ವಡ, ಚಪಾತಿ ಆ ಇಷ್ಟು ಇಷ್ಟು ಅಂತೇಳಿ. ಇವರು ಆಗಲೇ ಸುಲಿಗೆ ಮಾಡ್ರೆ ಇನ್ನೇನು ಹಾಕ್ತಾರೆ ಇವರು?
ಅದಕ್ಕೆ ಹಾಕ್ಲಿ ಅಂತ ನಾವು ಹೇಳೋದು ಅಷ್ಟೇ.
ಅದಕ್ಕೆ ಒಂದು.
ಇವರು ಗೋದಾವದ ಒನ್ ಟು ಸೆವೆಂತ್ ಎಷ್ಟು ಫೀಸ್ ಕಲೆಕ್ಟ್ ಮಾಡ್ತಾರೆ ಹೇಳಿ.
ನಿಮ್ಮದು ಸಿ ಬಿ ಎಸ್ ಸಿನ C B S C ಹಾಂ ಹೆಂಗಾಗ್ತದೆ?
C B S C B S
ಅಲ್ಲಿ ನೋಡಿ ಸಿ ಬಿ ಎಸ್.
ನಿಮ್ಮ ಸಿ ಬಿ ಎಸ್ ಸಿನ
C B S
ಅಲ್ರಿ, ಪರ್ಮಿಷನ್ ಕೊಟ್ಟಿದ್ದಾರೆ,
sir principal.
D D P I permission ಕೊಟ್ಟಿರುತ್ತೆ.
ಇವರು ಪಿ ಟಿ ಸರ್.
ಅದೇ ಅದೇ ಹಿಂಗೆ ಬರಬಾರ್ದು,
ನೋಡಿ, ಈಗ ಅವ್ರನ್ನ ಕಳಿಸಿದ್ದಾರೆ. ನಾನು ಅವಾಗೇ ಬರಬಾರ್ದು ಅಂತ ನಾನು ಹೇಳಿದೆ.
ಬರಬಾರ್ದು.
ನಾನು ಹೇಳಿದೆ, ಅವ್ರನ್ನ ಕಳಿಸಿದ್ದಾರೆ ಅಂದರು. ಹಂಗೆ ಕಳಿಸ್ಬಾರ್ದಮ್ಮ ಅಂತ ಹೇಳಿದೆ ನಾನು.
ಅವ್ರಿಗೇನೂ ಗೊತ್ತಿಲ್ಲ, ಪಿ ಟಿ ಟೀಚರ್ಗೆ ಏನು ಗೊತ್ತಿಲ್ಲ.
ಮೇಡಮ್ ಅವ್ರಿಗೆ ಹೇಳಿದೆ, ಹಂಗೆ ಕಳಿಸ್ಬಾರ್ದಮ್ಮ, ನೀವೇ ಬರಬೇಕು ಅಂತ ನಾನು ಹೇಳಿದೆ.
ಹಂಗೆ ರಾಂಗ್ ಮಾಡ್ಬೇಡ್ರಿ. ಸಿ ಬಿ ಎಸ್
ಹಂಗಲ್ಲ.
ಅದು ಎಲ್ಲಿ ಡಿ ಡಿ ಪಿ I ಕೊಟ್ಟಾರೆ?
ಪರ್ಮಿಷನ್ ನಿಮ್ಮ ಹುಡುಗರು ಎಲ್ಲಿದೆ ನೀವು?
ಡಿ ಡಿ ಪಿ ಎಲ್ಲಿ ಸಿ ಬಿ ಎಸ್ ಅಂತ ಕೊಟ್ಟಾರೆ?
ಅವ್ರು ಕೇಳ್ತೀನಿ ಸರ್, ಪ್ರಿನ್ಸಿಪಾಲ್ಗೆ ಬರೋಕ್ಕೆ.
ನೆಕ್ಸ್ಟ್ ಬಂದಾಗ ಅವ್ರನ್ನೇ ಕಳಿಸಿ.
ಅಲ್ಲ, ಸುಮ್ಮನೆ ಹೇಳ್ಬೇಡ್ರಿ ನೀವು ಹಂಗೆ.
ನಿಮ್ಮ ಸ್ಕೂಲ್ ಸಿ ಬಿ ಎಸ್ ಸಿನ ಏನು ಸ್ಟೇಟ?
ಸರ್, ನಾನು ರೀಸೆಂಟಾಗಿ ಜಾಯ್ನ್ ಆಗಿದ್ದೀನಿ ಸರ್.
ಅಲ್ಲ, ನೀವು ರೀಸೆಂಟ್ ಇರ್ಬೋದು, ಈಗ ಮೀಟಿಂಗ್ ಅಟೆಂಡ್ ಆಗಿದ್ದೀರಾ?
ನಾನು ಈಗ ಬಂದಿರೋದು ಸರ್ ನಿಮ್ಮ.
ಅದೇ ಈಗ ಬಂದಿರ, ನೀವೇನು ತಿಳ್ಕೊಂಬಂದಿರಿ ನಿಮ್ಮ ಸ್ಕೂಲ್ ಬಗ್ಗೆ?
ನಾನು ಸ್ಕೂಲಾಗಿ ಆಸ್ ಜಾಯ್ನ್ ಆಗಿದ್ದೀನಿ ಸರ್, ಅಷ್ಟೇ.
ಜಾಯ್ನ್ ಆಗಿದ್ದೀರಿ, ಸಿ ಬಿ ಎಸ್ ಅಂತ ನಿಮ್ಗೆ ಗೊತ್ತಿಲ್ಲ, ಸ್ಟೇಟ್ ಅಂತಲೂ ಗೊತ್ತಿಲ್ಲ.
ರೀಸೆಂಟಾಗಿ ಬಂದಿದ್ದೀನಿ ಸರ್. ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ.